ನಮ್ಮ ಕಡೆ ಮಂದೆಲ್ಲ ಏನು ಮಾಡ್ತಾರೆ, ಮುಂಜಾನೆ ಎದ್ದೆದ್ರುಪ್ಲೆ ಕೆಲ್ಸಕ್ಕೆ ಹೋಕ್ಕಾರ. ಈ ಕಡೆ ಮಂದಿ ಏನು ಮಾಡ್ತಾರಂದ್ರೆ ಮುಂಜಾನೆ ಎದ್ದೆದ್ದ ತಕ್ಷಣನ ಮೀನ ಹಿಡ್ಯಾಕೆ ಹೋಕ್ಕಾರ. Hi friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಅಂದ್ರೆ ಇಲ್ಲಿ ಭೀಮಾವರಂ ಒಳಗೆ ಲೈಟ್ ಭಾಳ ಹೋಗುದು, ಕರೆಂಟ್ ಭಾಳ ಹೋಗುದು ಬರೋದು ಮಾಡ್ತಾವೆ. ಅದ್ರ ಸಲುವಾಗಿ ಒಂದು ಇನ್ವರ್ಟರ್ ತೊಗೊಂಬಂದೀವಿ. ಅದನ್ನ ಇನ್ವರ್ಟರ್ ಫಿಟ್ ಮಾಡಕ್ಕೆ ಬರ್ತನಂತ ಹೇಳ್ಯಾರ ಇವತ್ತು. ನೋಡ್ಬೇಕು, ಅವ್ರು ಬಂದ್ರಂದ್ರೆ ಫಿಟ್ ಮಾಡೋದು ಹೆಂಗತ್ ಹೇಗೆ ಅನ್ನೋ ತೋರಿಸ್ನತ್ತ. ಫಿಟ್ ಮಾಡಿ ಹೋಗ್ತಾರು. ಏನಿಲ್ಲ ಅಂದ್ರು ಮಿನಿಮಮ್ ಒಂದು 5-6 ತಾಸು ಬರ್ತೈತೆ ಅಂತ ಹೇಳ್ಯಾರು. ಕೋಗಿಲೆ ನೋಡ್ರಿ ಅಷ್ಟು ಸೌಂಡ್ ಮಾಡ್ಲಾದೈತೆ ಅಲ್ಲಿ. ಕ್ಲೈಮೇಟ್ ಭಾರಿ ಐತಿ ಇಲ್ಲೆಲ್ಲ ಹೊರಗೆ. 2 ಫ್ಯಾನ, 4 ಲೈಟ, ಒಂದು 8 ತಾಸು ಬರ್ತೈತೆ ಅಂತ ಹೇಳ್ಯಾರು. ನೋಡ್ಬೇಕು ಹೆಂಗೆ ಹೆಂಗೆ ಇದು ಆಗ್ತೈತಿ.
ఆన్ పెట్టేద్దాం. పెట్టుకోండి. స్టూల్ అనుకుంటున్నాను.
స్టూల్ కూడా
కొత్తదే కదండి ఇది?
కొత్తదే సార్. ప్రొటెక్షన్ జెల్ అన్నారు సార్ ఇది.
ఫిలిం పట్టకుండా, అదే డస్ట్ పట్టకుండా గ్రీస్ టైప్ ఉంది. హీట్కి బెలూన్స్ హీట్ అవ్వకుండా.
సార్, ఇది 200 ఏహెచ్కి ఇది సరిపోద్ది అంటారా?
ఇది 180 inverter.
950 ఉందండి అది.
ఓకే, సరిపోద్ది.
సరిపోద్ది.
ఇవ్వండి.
థర్మోకోల్.
ఎంతైంది సార్ సెట్?
ఎంత ఇవ్వచ్చు సార్?
ನಮ್ಮ ಕಡೆಗತೆ ಭೀಮಾವರಂ ಒಳಗೆ ಇಲ್ಲೇ ನಮ್ಮ ಮನೆ ಬಾಜುಕನ ವೆಜಿಟೇಬಲ್ ಅಣ್ಣಿ ಎಲ್ಲ ಬೆಳಿತಾರು. ಬದ್ನಿಕಾಯಿ ಅದು ಅದಾವ ಈ ಸೈಡ. ಕೆಜಿ ಹೆಂಗೆ ಕೇಳ್ಬೇಕು ಅವ್ರನ್ನ. ಇವು ಹೀರಿಕಾಯಿ, ಹೀರಿಕಾಯಿದ ಹಿಂಗೆ ಮಾಡ್ಯಾರ.
ಹಾಂ, ರಾಜಗಿರಿ ಪಲ್ಯ ಇದು. ಇಷ್ಟೆಲ್ಲ ಐತಿ ರಾಜಗಿರಿ ಪಲ್ಯ. ಸೂರ್ಯನ್ ನೋಡ್ರಲ್ಲಿ ಹಂಗ ಒಂದಿಟ್ಟು ತೆಂಗಿನ ಗಿಡದಾಗ ಹೋಗಿ ಕೂತಂಗ. ನೀವು ಹೋಗ್ಬೇಡ ಇರಮ್ಮ ಆ ಕಡೆ. ಅಲ್ಲಿ ಕೊಯ್ಕೊಂಡ್ ಬರ್ತಾರೆ ಇರೋರು. ರಿತಿಕ್ಷಾ ನೋಡ್ರಲ್ಲಿ ಹೆಂಗೆ ಆಡಾತ. ಆಕಿಗೆ ಮಣ್ಣು ಇರ್ಬೇಕು. ರಿತಿಕ್ಷಾ, ಏನು ಮಾಡಾತಿ? ಆಟ ಆಡಾತಿ? ಹ್ಞೂ, ಆಟ ಆಡ. ಚಿನ್ನು, ರಿತಿಕ್ಷಾ, ಪಲ್ಲಿ ಕೀಳಾತೇನ? ಪಲ್ಲಿ ಕೀಳ್ಬೇಡ, ಬೈತಾರ ಅವ್ರು. ಭತ್ತ ರಾಶಿ ಮಾಡಾತಾರ ನೋಡ್ರಿ ಅಲ್ಲಿ. ಭತ್ತ ರಾಶಿ ಮಾಡ್ಲಾದೈತೆ ಅದು. ಇವರೆಲ್ಲ ನೋಡಾಕ್ ಹೋಗ್ಯಾರ ಅಲ್ಲಿ.
ಫ್ರೆಂಡ್ಸ್, ನಮ್ಮ ಕಡೆ ಗೋಧಿ ಹೆಂಗೆ ಕೋದ್ ರಾಶಿ ಮಾಡ್ತಿಲ್ಲ ಹಂಗೆ ಇದು ಅಕ್ಕಿ ಮಷಿನ್, ಅಕ್ಕಿ ಮಷಿನ್, ಅಕ್ಕಿ ಕೊಯ್ಯೋದು ಕುಬೋಟ. ఈ కడ చూడండి, రైస్ ప్యాడీ, ప్యాడీ.
ఎక్కడున్నా సత్యనా?
ಭತ್ತ, ಭತ್ತ.
అదే కొద్దిగా బండి వేసుకెళ్తున్నారు.
ಸೊ ನಾವು ಗೋಧಿ ಹೆಂಗೆ ಮಷಿನ್ಗೆ ಹಾಕ್ತಿರಲ್ಲ, ಹಂಗೆ ಭತ್ತ ಹಾಕ್ತಾರೋ. ಈ ಮಷೀನು ಭತ್ತ ಇದನ್ನ ಮಾಡ್ತೈತಿ. ಆ ಮ್ಯಾಲಿನ ಪೈಪ್ ಐತಿರಲ್ಲ, ಆ ಪೈಪು ಈ ಕಡೆ ತಿರುಗಿ ಬರ್ತೈತಿ.
ఆయిల్ ఉందా?
ಅದರದ ಪೂರ್ತಿ ತುಂಬತ್ತಂದ್ರ ಆಮೇಲೆ ಇದ್ರೊಳಗೆ ಲೋಡ್ ಮಾಡ್ತಾರೆ.
కొద్దిగా అదే ట్యాంక్ దగ్గర ఉందండి, ఆయిల్ వేసుకుంటాను.
ಕುಬೋಟ.
ట్యాంక్ తాళాలు.
ಸೊ ಇವರು ತಾಸಿನ ಮೇಲೆ ಹೊಡಿತಾರು. ಭತ್ತ ಹೆಂಗೆ ಬಿದ್ದೈತಿ ನೋಡ್ರಿ. ಈಗ ಅಲ್ಲಿ ಮಷಿನ್ ಅಡ್ಡಾಡಿದ್ದು ಅದಷ್ಟೇ ಲೈನ್.
అదే ట్యాంక్ తాళాలు సత్యనారాయణ ఇంటికాడ ఉన్నాయంట.
సరే, ఇప్పుడు అది మషిన్ తీసుకొచ్చిందా? అది ఒకే లైనా? ఓకే. ఇది అవర్ మీద ఉంటాయా లేదా ఎకర్ మీదనా? ఇది ఒక ఎకర్కి ఇంత అని ఉంటాయా లేదా అవర్ మీద ఉంటాయా? 1 అవర్కా సార్? 1 అవర్కి ఎంత? 3000. 3000, ఓకే. రైస్ ತಗೊಂಡು. ಫ್ರೆಂಡ್ಸ್, ಆ ರೈಸು ಪ್ಯಾಡಿ ಅವಾಗಲೇ ಮಷಿನ್ ನೋಡಿದೀವಲ್ಲ, ಅದು ಕೋದ್ರ ಹಿಂಗೆ ಆಕೈತಿ ನೋಡ್ರಿ. ಇದು ಕೋದ ಆದ ಬಳಕ ಈಗ ಒಂದು ವಾರ ಆಗೈತಿ ಅದನ್ನ ಅಷ್ಟ ಕೋದ. ಈಗ ನಾವು ಗೋಧಿ ರಾಶಿ ಅಥವಾ ಎಲ್ಲ ಹೆಂಗೆ ಮಾಡ್ತೀವಲ್ಲ, ಸೇಮ್ ಹಂಗೆ. ಅದು ಈ ಹೂವಿನ ಗಿಡಕ್ಕೆ ತಪ್ಪಲು ಭಾಳ ಕಡಿಮೆ, ತಪ್ಪಲ ಭಾಳ ಕಡಿಮೆ ಅದಾವು. ಹೂನ ಎಷ್ಟು ಜಾಸ್ತಿ ಬಿಟ್ಟೈತಿ ನೋಡ್ರಿ. ಇಂಥ ಬ್ಯಾಸ್ಗ್ಯಾಗ ಗಿಡ ಎಲ್ಲ ಬಾಡ್ತಾವು, ಆದ್ರೆ ಇದು ಎಷ್ಟು ಚಂದ ಹೂ ಬಿಟ್ಟೈತಿ ನೋಡ್ರಿ. ನೆಲ ನೀರು ಇಲ್ದಕ್ಕಾಗನ ಬ್ಯಾಸ್ಗ್ಯಾಗ ಈ ಪರಿ ನೆಲ ಬಿರುಕು ಬಿಟ್ಟೈತಿ. ತಾವ ಹೆಂಗೆ ಹೂ ಬಿಟ್ಟಾವ ನೋಡ್ರಿ ನೀರಿಲ್ದನ ಇಂಥ ಬ್ಯಾಸ್ಗ್ಯಾಗ. ಇದ್ರೊಳಗೆ ಬಿಳಿ ದಾಸವಾಳ ಹೂ ಐತಿ ನೋಡ್ರಿ ಅದ ಇಲ್ಲಿ. ಚಂದ ಐತಿ.
ಬಿಳಿ ದಾಸವಾಳ. ನೋಡ್ರಿ ಫ್ರೆಂಡ್ಸ್, ನೇಚರ ಎಟ್ಟ ವಿಚಿತ್ರ ಐತಿ. ಒಂದು ದಿನ, ಒಂದೇ ದಿನ ಮತ್ತು ಒಂದೇ ದಿನಕ್ಕೆ ಬಾಡಿ ಹೋಗಾಕ 6ರಿಂದ 7 ತಿಂಗಳ ಒಂದು ಹೂವಿನ ಬಳ್ಳಿ ಬೆಳಿತೈತಿ. ಅದರ ಕಾಲಾವಧಿ ಎಷ್ಟ? ಬರೀ ಒಂದೇ ದಿನ. ಎಷ್ಟು ಪೇಷನ್ಸ್ ಇರ್ಬೇಕು ನೋಡ್ರಿ ಅದಕ್ಕೆ. ಒಂದು ದಿನದ ಸಂಬಂಧ 6ರಿಂದ 7 ತಿಂಗಳು ಬೆಳಿತೈತಿ. ಮತ್ತು ಮರುದಿನ ಆ ಹೂ ಅರಳತೈತಿ ಅನ್ನಂಗಿಲ್ಲ ರೀ, ಹೊರತಾಗಿ ಬಾಡ್ತೈತಿ ಒಂದು ದಿನದ ಸಂಬಂಧ. ಫ್ರೆಂಡ್ಸ, ಇಲ್ಲೊಂದ ಕಾಯಿ ಗಿಡ ಐತಿ. ಇದು ಯಾವ ಕಾಯಿ ಗಿಡ ಅನ್ನೋದು ಹೇಳ್ಬೇಕು. ನನಗೂ ಗೊತ್ತಾಗಿಲ್ಲ. ಮೊನ್ನೆ ಭಾಳ ಟ್ರೈ ಮಾಡೀನಿ. ಅದು ಯಾವ ಕಾಯಿ ಗಿಡ ಅಂತ ಗೊತ್ತಿಲ್ಲ. ಹಿಂಗಿರ್ತೈತಿ ನೋಡ್ರಿ ಒಳಗದ. ಕಾಯಿ ಅಂತಿ ಭಾಳ ಕಾಯಿ ಬಿಟ್ಟೈತಿ ನೋಡ್ರಿ ಇದು. ಬಾರಿಕಾಯಿ ಗತಿನ ಐತಿ, ಆದ್ರೆ ಬಾರಿ ಗಿಡ ಅಲ್ಲ. ನೋಡ್ರಿ ಎಷ್ಟು ಕಾಯಿ ಬಿಟ್ಟೈತಿ. ಇದು ಎದ್ರ ಕಾಯಿ ಅನ್ನೋದು ಗೊತ್ತಾಗವಲ್ದು. ನಿಮಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡ್ರಿ ನೋಡುನು. ಇಲ್ಲ ನೋಡ್ರಿ.
खत्म, bye bye, tata, good bye, गया.